ಅವ್ರಿಗೆ ಹೇಳಿಕೆ ಕೊಟ್ಟಿದ್ದು, ಇಷ್ಟು ದಿವಸ ಏನು ಸಗಣಿ ತಿಂತಿದ್ದಂತ ಹಾಲಪ್ಪ? ಹಾಂ, ಇಷ್ಟು ದಿವಸ ಸಗಣಿ ತಿಂತಿದ್ದಂತ ಓಟ್ ಹಾಕ್ಸ್ಕೊಂಡ ಇಲ್ಲಿ ಹಾಲಪ್ಪ ಮುಂಚೆ ಹೊಸನಗರದಲ್ಲಿದ್ದಾಗ? ಹಾಂ, ಏನು ಮಾತಾಡ್ತಾ ಇದ್ದಾರೆ? ಅದೇ ನಾ ಹೇಳಿದ್ನಲ್ಲ, ಪುಕ್ಷಟೆ ಭಾಷಣ ಮಾಡೋದಕ್ಕೆ ಬೇಕಾದಷ್ಟು ಜನರಿದ್ದಾರೆ, ಇವೆಲ್ಲ ನಡೆಯೋದಿಲ್ಲ. ಜನರಿಗೆ ಗೊತ್ತಿದೆ ಇವಾಗ ಯಾರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತೇಳಿ. ಯಾವಾಗಿಂದ ರೀ ಕಾಗೋಡು ತಿಮ್ಮಪ್ಪಾಜಿಯವರಿಗೆ ಡಬಲ್ ಡಾಕ್ಟ್ರೇಟ್ ಕೊಡ್ತಕ್ಕಂಥ ಸಂದರ್ಭ ಅಂತಂದ್ರಲ್ಲಿ ಇನ್ನೂ ಕೂಡ ಸಮಸ್ಯೆ ಇಟ್ಕೊಂಡು ಕೂತ್ಕೊಳ್ಳೋದಕ್ಕೆ ಹೊಟ್ಟೆಗಳು ಉರಿ ಆಗ್ತಾ ಇದೆ. ಇದನ್ನು ಸರಿ ಮಾಡಬೇಕು. ಕೂತ್ಕೊಂಡು ಇಲ್ಲಿ ಬರೋದು ಸಮಸ್ಯೆ ಇನ್ನೂ ಬಗೆ ಸಮಸ್ಯೆ ಬಗೆಹರಿಸೋದ್ರಲ್ಲಿ ರಾಘವೇಂದ್ರ ಅವರ ಹರಸಾಹಸ ಎಲ್ಲ ಹರಿದು ಎಲ್ಲ ಹರಿದಿದೆ, ಸಮಸ್ಯೆ ಬಗೆಹರಿದಿದೆ. ಯಾರು ಹೇಳಿದ್ದು ನಿಮಗೆ? ಮೊನ್ನೆ ಡೇಟ್ಗೆ ರೀಚ್ ಆಗಲಿಲ್ಲ, ಅದು ಎರಡು ವಾರ ಆದಮೇಲೆ ಅಂತೇಳಿ ಡೇಟ್ ಕೊಟ್ಟಿದ್ದಾರೆ. ಎರಡು ವಾರನ ಮೂರು ವಾರನ ಡೇಟ್ ಕೊಟ್ಟಿದ್ದಾರೆ. ನಾನು ರೆಗ್ಯುಲರ್ ಆಗಿ ಆಫೀಸರ್ಸ್ ಜೊತೆಗೆ ಮಾತಾಡಿಕೊಂಡು ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೂ ಕೂಡ, ಮತ್ತು ಮೊನ್ನೆ ಇವರೆಲ್ಲ ಹೋದಾಗ ಆಫೀಸರ್ಸ್ ಹೋದಾಗ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರೂ ಹೇಳಿದ್ದಾರೆ, ಇಲ್ಲ ಮಧು ಬಂಗಾರಪ್ಪ ಅವರು ನಮಗೆ ಲೆಟರ್ ಪತ್ರ ಬರೆದಿದ್ದಾರೆ, ಅವರು ಕೂಡ ಟೈಮು ಕೂಡ ಕೇಳಿದ್ದಾರೆ, ಮುಂದಿನ ತಿಂಗಳಲ್ಲಿ ಭೇಟಿ ಮಾಡೋದು. ಆದರೆ ನಾನು ಸೆಂಟ್ರಲ್ ಗೌರ್ಮೆಂಟಿಂದ ನಾನು ಏನು ಸಹಾಯ ಮಾಡಬೇಕು ಅದನ್ನು ಮಾಡ್ತೀನಿ, ಇವರಿಗೆಲ್ಲ ಅನ್ಯಾಯ ಆಗಿದೆ ಅಂತೇಳಿ ಹೇಳಿದ್ದಾರೆ. ಆ ಅನ್ಯಾಯನ ಸರಿಪಡ್ಸೋಕೆ ಹೇಳಿದ್ರಿ. ಅಲ್ಲೋಗಿ ಭಾಷಣ ಹೊಡೆಯೋಕೆ ಹೇಳ್ರಿ, ಇಲ್ಲಲ್ಲ ಇಲ್ಲಿ ಜನರು ಇಲ್ಲ. ಕಾಡಾನೆದು ನಾನು ಮತ್ತೆ ಮೊನ್ನೆ ನಿನ್ನೆ ಈಶ್ವರ್ ಖಂಡ್ರೆ ಅವರು ಅಲ್ಲೇ ಸಿಕ್ಕಿದ್ರು ಕ್ಯಾಬಿನೆಟ್ಟಲ್ಲಿ. ನನಗೆ ಶಾರದಪ್ಪ ಶಾರದಕ್ಕನು ಸ್ವಲ್ಪ ಇದನ್ನೆಲ್ಲ ಕಳಿಸಿದ್ರು, ಏನು ಕೆಲವು ಪೇಪರ್ ಕಟ್ಟಿಂಗ್ ಎಲ್ಲ. ಅವ್ರಿಗೆ ಹೇಳಿದೆ ನಾನು ಹಿಂಗೆ ಅಂತೇಳಿ, ನೀವು ಬಂದು ಕೆಲವು ಹೇಳಿದ್ರಿ ಈ ಫಾರೆಸ್ಟ್ ಕಾರಿಡೋರ್ ಎಲ್ಲ ನಾವು ಮಾಡ್ತೀವಿ ಅಂತ ಹೇಳಿ, ಅದನ್ನು ಆದಷ್ಟು ಬೇಗ ಇದನ್ನು ಆ್ಯಕ್ಷನಿಗೆ ಹಾಕಿದ್ದೆ. It will take some time.
ಬೆಳೆ ಹಾನಿ ಆದವ್ರಿಗೆ ಏನಾರು ರೈತ.